ಎಲ್ರಿಗೂ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾನಿವತ್ತು ಮಂಗಳೂರಿನಲ್ಲಿರುವಂಥ ಫೇಮಸ್ ಆದಂತಹ ಮಂಗಳೂರು ಶೀರ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೇನೆ. ಇದನ್ನು ಕೇಸರಿ ಬಾತ್ ಹೇಳ್ತಾರೆ ಅಥವಾ ರವಾ ಹಲ್ವಾ ಅಂತೇಳಿ ಹೇಳ್ತಾರೆ. ಆದರೆ ಇಲ್ಲಿ ನಾವು ಫೇಮಸ್ ಆಗಿ ಮಂಗಳೂರಲ್ಲಿ ಇದನ್ನು ಮಂಗಳೂರು ಶೀರ ಅಂತಲೇ ಕರಿತೇವೆ. ಇದು ನೋಡುವಾಗಲೇ ನಮಗೆ ತಿನ್ನಬೇಕು ಅಂತೇಳಿ ಅನಿಸ್ತದೆ. ಇದು ಯಾವ ರೀತಿ ಮಾಡೋದು ಅಂತೇಳಿ ನಾನು ಈಗ ತೋರಿಸ್ತಾ ಇದ್ದೇನೆ. ಈಗ ನಾನು ಒಂದು ಪಾತ್ರೆಗೆ ತುಪ್ಪವನ್ನು ಸೇರಿಸಿಕೊಂಡಿದ್ದೇನೆ. ತುಪ್ಪ ಇಲ್ಲಿ ಮೂರು ಟೇಬಲ್ ಸ್ಪೂನ್ ತಗೊಂಡಿದ್ದೇನೆ. ಆದರೆ ನಿಮ್ಗೆ ಎಷ್ಟು ಜಾಸ್ತಿ ಬೇಕಿದ್ದರೆ ಹಾಕ್ಬೋದು, ಅಂದರೆ ನೀವು ನಿಮ್ಮ ಅಳತೆಗನುಸಾರವಾಗಿ ನೀವು ತಗೊಳ್ಬೋದು. ಇದಕ್ಕೆ ನಾನು ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ, ಸಣ್ಣ ಸಣ್ಣ ರವೆ, ಎರಡು ಸಜ್ಜಿಗೆ ಅಂತೇಳಿ ದೊಡ್ಡದು ಬರ್ತದೆ, ಅದಲ್ಲ, ಇದು ಚಿಕ್ಕ ರವೆ, ಬೊಂಬೆ ರವೆ ಅಂತೇಳಿ ಹೇಳ್ತಾರೆ. ಇದನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ ಮತ್ತು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ ಎಷ್ಟು ಫ್ರೈ ಆಗಬೇಕು ಅಂತ ಹೇಳಿದರೆ, ಫ್ರೈ ಮಾಡಿ ಮಾಡಿ ಅದು ಅದು ಏನಂತ ತುಪ್ಪ ಸಪ್ರೇಟಾಗಿ ಕಾಣ್ತದೆ. ಅಲ್ಲಿ ತನಕ ನಾವು ಈ ರೀತಿ ಫ್ರೈ ಮಾಡಬೇಕಂದ್ರೆ ಕರಿಯುವುದಿಲ್ಲ ಅದು, ಹಾಗೆಯೇ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಾಡಬೇಕಾಗ್ತದೆ. ನೋಡಿ ಸಪ್ರೇಟಾಗಿ ತುಪ್ಪ ಹೇಗೆ ತೋರಿ ಕಾಣ್ತಾ ಇದೆ ಅಂತೇಳಿ. ಅದರ ಬಣ್ಣ ಬದಲಾಗುವಾಗ ನಿಮಗೆ ಗೊತ್ತಾಗುತ್ತೆ. ಈಗ ಒಂದು ಬೌಲ್ ರವೆ ತಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಮೂರು ಬೌಲ್ ಸಕ್ಕರೆ ಹಾಕಿದ್ದೀನಿ. ಅಂದರೆ ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ಮೂರು ಬೌಲ್ ಹಾಕ್ಬೋದು, ಇನ್ನು ಕಡಿಮೆ ಬೇಕು ಅಂತ ಹೇಳಿದರೆ ಇದು ಸಿಹಿ ಹಾಕಿದ್ರೇ ಟೇಸ್ಟ್ ಆಗಿರುತ್ತೆ, ಸ್ವಲ್ಪ ಕಡಿಮೆ ತಗೊಳ್ಬೋದು. ಇವಾಗ ಕ ಫುಡ್ ಕಲರ್ ತುಂಬ ಬ್ಯಾನ್ ಆಗಿದೆ, ಅದು ಆರೋಗ್ಯಕ್ಕೂ ಹಾನಿಕಾರಕ. ಆದ್ದರಿಂದ ನೀವು ಸ್ಯಾಫ್ರಾನನ್ನು ಈಗ ಬಿಸಿ ನೀರಲ್ಲಿ ನೆನೆ ಹಾಕಿಕೊಂಡು ಈ ರೀತಿ ಇದಕ್ಕೆ ಕಲರನ್ನು ಕೊಡ್ಬೋದು. ಕಲರ್ ಇಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಕಲರಿಂದ ಸ್ವಲ್ಪ ಅಟ್ರ್ಯಾಕ್ಷನ್ ಆಗಿ ಒಂದು ಮಂಗಳೂರು ಶೀರ ಅಂತ ಹೇಳುವಾಗಲೇ ನಮಗೆ ಕಾಣೋದು ಅದರ ಯೆಲ್ಲೋ ಕಲರ್. ಅದರಿಂದ ಅದನ್ನು ಈ ರೀತಿ ಮಾಡ್ಬೋದು. ಇದು ಆರೋಗ್ಯಕರವಾಗಿ ಒಳ್ಳೆಯದಾಗಿರುತ್ತದೆ. ಫುಡ್ ಕಲರ್ ಕಂಪ್ಲೀಟಾಗಿ ಬ್ಯಾನ್ ಆಗಿದೆ, ನಿಷೇಧ ಮಾಡಿ ನೀವು ಕೂಡ ಯೂಸ್ ಮಾಡಬೇಡಿ.
ಏಲಕ್ಕಿ ಪೌಡರನ್ನು ಸೇರಿಸಿ.
ಇವಾಗ ನಾನು ಕುದಿಯುತ್ತಿರುವ ಬಿಸಿ ನೀರನ್ನು ಹಾಕಿದೆ. ಅಂದರೆ ಒಂದು ಬೌಲ್ ಆದರೆ ಅದೇ ಮೂರು ಬೌಲು ನೀರನ್ನು ಹಾಕಿದೆ. ಇವಾಗ ಅದಕ್ಕೆ ಮುಚ್ಚಳನ್ನು ಮುಚ್ಚಿ ಸ್ವಲ್ಪ ಹೊತ್ತಾದ ನಂತರ ಲೋ ಫ್ಲೇಮಲ್ಲಿ ಇಡಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಈ ರೀತಿ ರೆಡಿಯಾಗಿದೆ ನೋಡಿ, ಯಾವ ರೀತಿ ತರಿ ತರಿಯಾಗಿ ಸಪ್ರೇಟಾಗಿ ಮತ್ತು ತಣ್ಣಗಾದ ನಂತರ ನೀವು ಹೀಗೆ ಒಂದು ಬಾಳೆ ಎಲೆಗೆ ಎಲೆಗೆ ಆಗಿರ್ಬೋದು ಅಥವಾ ಪ್ಲೇಟಿಗೆ ಆಗಿರ್ಬೋದು ಅದನ್ನು ಸಪ್ರೇಟ್ ಮಾಡಿಕೊಳ್ಳಿ. ನೋಡಿ ಯಾವ ರೀತಿ ನಿಮ್ಮ ಹಾಕಿದಂಥ ತುಪ್ಪ ಆಗಿರ್ಬೋದು, ಆ ರವೆ ಆಗಿರ್ಬೋದು ತರಿ ತರಿಯಾಗಿ ಕಾಣ್ತಾ ಇದೆ ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.